ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಒಂದೊಂಥರ ಡಿಫ್ರೆಂಟಾಗಿರುತ್ತೆ, ಮಸಾಲೆ ಹಾಕಿ ಮಾಡೋವಂಥದ್ದು. ನೋಡಿ, ಮೆಣಸಿನ್ಕಾಯಿ ನೋಡಿ, ಒಂದು ಸ್ಪೂನ್ ಧನಿಯಾ, ಒಂದು ನಾಲ್ಕು ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು. ಸ್ವಲ್ಪ ಸಣ್ಣ ಫ್ಲೇಮಲ್ಲಿ ಹುರ್ಕೋಬೇಕು. ಲವಂಗ, ಈರುಳ್ಳಿ, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕತ್ತು ಕಾಯಿ ಹಾಕ್ಕೋಬೇಕು. ಟೊಮೆಟೊ, ಕೊನೆಗೆ ಕೊತ್ತಂಬರಿ ಹಾಕಿ ಸ್ವಲ್ಪ ಒಂದೆರಡು ಸೆಕೆಂಡ್ ಫ್ರೈ. ಮಸಾಲೆ ತಣ್ಣಗೆ. ಒಗ್ಗರಣೆಗೆ ಎಣ್ಣೆ ಹಾಕಬೇಕು. ಒಗ್ಗರಣೆಗೆ ಈರುಳ್ಳಿ, ಅವರೆಕಾಳು ಹಾಕಬೇಕು. ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಪುಡಿ, ಅರಿಶಿನ ಪುಡಿ, ಹುರಿದಿರೋ ಮಸಾಲೆನ ಜಾರ್ಗೆ ಹಾಕೊಳ್ಳೋದು. ಮಸಾಲೆನ ಆ್ಯಡ್ ಮಾಡಬೇಕು ಇದಕ್ಕೆ. ಮಸಾಲೆನ ಸ್ವಲ್ಪ ಫ್ರೈ ಮಾಡಬೇಕು. ಎಣ್ಣೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಸಣ್ಣ ಉರಿಲಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆಗಿದೆ ನೋಡಿ. ಫ್ರೈ ಆದಮೇಲೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ನೋಡಿ, ಲಾಸ್ಟ್ಗೆ ಉಪ್ಪು ಹಾಕಬೇಕು. ಹ್ಞೂ ತೆಗೀರಿ. ಮೂರು ವಿಷಲ್ ಮಾಡಿ ಈ ಥರ ನೀವು ಬೇರೆ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋದು. ನೋಡಿ, ಮೆಂತ್ಯ ಸೊಪ್ಪು ಅವರೆಕಾಳು ಸಾಂಬಾರು. ನೋಡಿ, ಮೆಂತ್ಯ ಸೊಪ್ಪು ಅವರೆಕಾಳು ಸಾಂಬಾರು ರೆಡಿ. ತುಂಬ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಒಂದು ಸತಿ ಮಾಡಿ ಟ್ರೈ ಮಾಡಿ. Thank you for watching.